ನೆಕ್ಸ್ಟ್ ವಾಯುತತ್ವ, ಸ್ನೇಹ ಸಂಬಂಧ. ವಾಯುತತ್ವದ ಮೂಲ ಕಾರಕತ್ವ ಏನು ಅಂತಂದರೆ ಸ್ನೇಹ ಸಂಬಂಧ. ಇದನ್ನು ವೃದ್ಧಿಗೊಳಿಸೋದು, ಅಭಿವೃದ್ಧಿಗೊಳಿಸೋದು, ಸಮೃದ್ಧಿಗೊಳಿಸೋದು. ಸೊ ಅದನ್ನು ಬಾಂಧವ್ಯವನ್ನು ಹೆಚ್ಚು ಮಾಡೋದು ಅಂದರೆ ಸೇರಿಸುವಂತಹ ಕ್ರಿಯೆ. ವಾಯುತತ್ವ ಏನು ಮಾಡುತ್ತೆ? ಸ್ನೇಹ ಸಂಬಂಧನ ಸೇರಿಸುತ್ತೆ. ಎರಡನೇದು ಉಸಿರಾಟ, ಅಂದರೆ ಜೀವ ಉಳಿಸುತ್ತೆ. ನಮಗೆ ವಾಯುನೇ ಇಲ್ಲದೆ ಇದ್ರೆ ನಾವು ಹೆಂಗೆ ಉಸಿರಾಡೋದು? ಸೊ ಜೀವ ಉಳಿಸುತ್ತೆ. ಸೊ ಮೂರನೇದು ಪ್ರವಾಸ. ಪ್ರವಾಸ ಅಂದರೆ ಸುತ್ತು ಅಂತ, ಟ್ರಿಪ್ಪು. ಈ ಕೆಲವರೆಲ್ಲ ಮಕ್ಕಳು, ಸಣ್ಣ ಮಕ್ಕಳು, ನನ್ನ ಮಗಳು ಹಂಗೇನೆ ಚಿಕ್ಕದ್ರಲ್ಲಿ ಒಂಚೂರು ಅಂಬೆಗಾಲು ಹಾಕಂಗೆ ಸ್ಟಾರ್ಟ್ ಮಾಡಿದ್ಲು, ನಿಂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಲು, ಗೋಡೆ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಲು, ಸಪೋರ್ಟಿಂಗ್ ಹಿಡ್ಕೊಂಡು ಹಿಡ್ಕೊಂಡು ಹೋಗ್ತಾ ಇದ್ಲು. ಒಂದು ಹಂತಕ್ಕೆ ಯಾವಾಗ ಅಂತಂದರೆ ಒಂಚೂರು ಅಂದರೆ ಸಪೋರ್ಟ್ ಇಲ್ದೇನೆ ನಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಾಗ ಅವಳು ಅಕ್ಕಪಕ್ಕ ಮನೆಗೆ ಹೋದ್ರೆ ಬೆಳಿಗ್ಗೆ, ಸಂಜೆ ಬರೋಳು ವಾಪಸ್ಸು. ಚಂದ ಮುದ್ದು ಮುದ್ದಾಗಿ ಅವ್ರಿವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಎಲ್ಲ ಕೃಷ್ಣಲೀಲೆ ಥರ ಎಲ್ಲ ಹಿಪ್ನೋಟೈಸ್ ಮಾಡ್ಬಿಟ್ರು. ಅದಕ್ಕೆ ನಮ್ಮನೇಲಿರೋ ನಮ್ಮ ಯಾರು ಬಿಡ್ತಾನೆ, ಬೆಳಿಗ್ಗೆ ಮನೆಗೆ ಹೋದ್ರೆ ಸಾಯಂಕಾಲ ಬರೋಳು ಅವಳು. ಕೆಲವ್ರೇನು ಅಂದರೆ ಈ ಸುತ್ತಾಟ ಅಂದರೆ ಕಾಲಲ್ಲಿ ಚಕ್ರ ಇಟ್ಕೊಂಡು ಉಟ್ಬಿಟ್ಟಿದ್ಯಾ, ಅದಕ್ಕೆ ಸುತ್ತಾಗ್ತಾರೆ. ನಮ್ಮ ನಂದು ಅದೇ ಕೇಸೆ, ನಾವು ಒಂದು ಕಡೆ ನಿಲ್ಲಲ್ಲ, ಸುಮ್ಮನೆ ಸುತ್ತಾ ಇರೋದಷ್ಟೇ. ಈ ಲಾಕ್ಡೌನ್ ಬಂದಾಗ್ಲಿಂದ ಒಂದು ಕಡೆ ಕೂತ್ಕೊಂಡಿದ್ದೀನಿ, ಅದಕ್ಕಿಂತ ಮುಂಚೆ ನಾನು ಇರ್ತಾನೆ ಇರಲಿಲ್ಲ. ಈಗಲೂ ಸುತ್ತೀನಿ, ಬಟ್ ಹೆಚ್ಚಾಗಿ ಮದುವೆ ಆಗಿ ಇಪ್ಪತ್ತೇಳು ವರ್ಷ ಆಯಿತು. ಇಪ್ಪತ್ತೇಳು ವರ್ಷದಲ್ಲಿ ನಾನೊಂದು ಇಪ್ಪತ್ತು ವರ್ಷ ನನ್ನ ಜೀವನ ಎಲ್ಲ ಹೊರಗಡೆನೆ ಕಳೆದೆ. ಸೊ ಬರ್ತಾ ಇರಲಿಲ್ಲ, ತುಂಬ ಅಪರೂಪಕ್ಕೆ ಒಂದೊಂದ್ಸಲ ಬಂದು ಹೋಗ್ತಾ ಇದ್ದೆ. ಹಂಗಿರೋದ್ರಿಂದ ಇಪ್ಪತ್ತು ವರ್ಷ ನಂದು ಒಳಗಡೆನೆ ಜೀವನ. ಮಗಳದು ಅದೇ ಕೇಸೆ. ಹಂಗಾಗಿರೋದ್ರಿಂದ ಪ್ರವಾಸ, ವಾಯು ತತ್ವದಲ್ಲಿರೋರು ಈ ರೀತಿ ಸುತ್ತುತ್ತಾ ಇರ್ತಾರೆ. ಸುತ್ತುತ್ತಾ ಇರ್ತಾರೆ ಅಂತಂದರೆ ಕಾಲ ನಡಿಗೆ ರೂಪದಲ್ಲಿ ಅಥವಾ ಗಾಡಿ ತಗೊಂಡು ಕಾರ್ ತಗೊಂಡು ಟ್ರಿಪ್ಗೆ ಹೋಗೋದು, ಬೆಂಗಳೂರು ಸುತ್ತೋದು, ಇಲ್ಲ ಕರ್ನಾಟಕ ಸುತ್ತೋದು, ಇಲ್ಲ ರಾಜ್ಯಗಳನ್ನು ಸುತ್ತೋದು, ಇಲ್ಲಾಂದರೆ ದೇಶ ಸುತ್ತೋದು, ಇಲ್ಲಾಂದರೆ ಪ್ರಪಂಚ ಸುತ್ತೋದು, ಏನೋ ಒಟ್ಟಿನಲ್ಲಿ ಸುತ್ತುತ್ತಾ ಇರ್ತಾರೆ. ಅದು ಸ್ಥೂಲವಾಗಿ ನಡಿಗೆ ರೂಪದಲ್ಲಿ ಸುತ್ತೋದು. ಇನ್ನೊಂದು ಬಂದು ಇಲ್ಲಿ ಸುತ್ತುತ್ತಾ ಇರ್ತಾರೆ. ಗುರುಜಿ ನನಗೊಂದು ಹೊಸ ಪ್ಲಾನ್ ಬಂದ್ಬಿಡ್ತು ಗುರುಜಿ. ಏನಪ್ಪ? ಈ ನೀರೆಲ್ಲ ಇರ್ತದಲ್ಲ ಅದನ್ನೆಲ್ಲ ಫಿಲ್ಟರ್ ಮಾಡಿ ಆರ್ ಒ ಟೆಕ್ನಾಲಜಿ ಮಾಡಿ ಕ್ಯಾನ್ನಲ್ಲಿ ತುಂಬಿಟ್ಟು ಇಪ್ಪತ್ತೈದು ಇಪ್ಪತ್ತೈದು ರೂಪಾಯಿಗೆ ಮಾರ್ಕೊಳ್ಳೋದು, ಹಿಂಗೆ ಮಾಡ್ತೀನಿ. ಹಾಂ ಮಾಡಯ್ಯ, ಚೆನ್ನಾಗೈತೆ, ಒಳ್ಳೆ ಬಿಸ್ನೆಸ್. ಆಮೇಲೆ ಒಂದು ತಿಂಗಳು ಬಂದ್ಬಿಟ್ಟು, ಗುರುಜಿ ನನಗೆ ತಮಿಳ್ನಾಡಿಗೆ ಹೋಗಿದ್ದೆ ಮೊನ್ನೆ, ಅಲ್ಲೆಲ್ಲ ಮೀನು ಹಿಡ್ಕೊಂಬರ್ತಾರೆ, ನಾನು ಮೀನು ಮಾರ್ತೀನಿ ಗುರುಜಿ. ಅಲ್ಲ ಇವು ನೀರು ಮಾರ್ತೀನಿ ಅಂದಲ್ಲೋ, ನೀರು ಮಾರೋ? ಇಲ್ಲ ಇಲ್ಲ, ನಾನು ಇವಾಗ ಅದ್ರಲ್ಲಿ ಭಾರಿ ಲಾಭ ಇದೆ, ಇದ್ರಲ್ಲಿ ಏನು ಲಾಭ ಇಲ್ಲ, ಸುಮ್ಮನೆ ನಾಲ್ಕೈದು ಲಕ್ಷ ಇನ್ವೆಸ್ಟ್ ಮಾಡಿ ಏನು ಪ್ರಯೋಜನ ಇಲ್ಲ, ಅದಾದರೆ ಇನ್ವೆಸ್ಟ್ಮೆಂಟೇ ಇಲ್ಲ, ಒಂದು ಐದು ಹತ್ತು ಸಾವಿರ ರೂಪಾಯಿ ಇದ್ರೆ ಸಾಕು, ನಾನು ಮೀನು ಮಾಡ್ಕೋಬೋದು. ಆಯ್ತಪ್ಪ ಮಾಡಯ್ಯ. ಇನ್ನೊಂದು ತಿಂಗಳು ಬಿಟ್ಬಿಟ್ಟು ಹೇಳ್ದೆ, ಗುರುಜಿ ನಾನು ಅಲ್ಲಿ ಇದಕ್ಕೂ ಸೇಲಮ್ಗೆ ಹೋಗಿದ್ದೆ, ಬಟ್ಟೆ ಎಷ್ಟು ಚೀಪ್ ಗೊತ್ತಾ, ಬನೀನು ಅಂಡರ್ವೇರ್ ಇದೆಲ್ಲ ಬರೀ ಹತ್ತತ್ತು ರೂಪಾಯಿಗೆ ಸಿಗ್ತದೆ, ಇಲ್ಲಿ ನನ್ನ ಮಕ್ಕಳು ನೂರು ನೂರು ರೂಪಾಯಿಗೆ ಮಾಡ್ತಾರೆ ಗುರುಜಿ, ನಾನು ಅದನ್ನು ಮಾಡ್ತೀನಿ. ಸುತ್ತಾವನೆ, ಯಾವುದು ಮಾಡ್ತಾ ಇಲ್ಲ, ಇಲ್ಲಿ ಸುತ್ತಾವನೆ. ಅವನು ಸ್ಥೂಲವಾಗಿ ಸುತ್ತಾವನೆ, ಇವನು ಸೂಕ್ಷ್ಮವಾಗಿ ಅಲ್ಲಿ ಸುತ್ತು ಇಲ್ಲಿ ಸುತ್ತು, ಆ ಬಿಸ್ನೆಸ್ ಮಾಡಿ ಈ ಬಿಸ್ನೆಸ್ ಮಾಡಿ ಹಿಂಗೆ ಹೋಗ್ತಾವನೆ.
ಒಬ್ಬ ಯುವಕ ಮೂವತ್ತು ವರ್ಷ ಆಗೋಯ್ತು, ಇಪ್ಪತ್ತೈದು ವರ್ಷಕ್ಕೆ ಮದುವೆ ಆಗ್ಬೇಕಾಯ್ತು, ಆಗಲಿಲ್ಲ, ಮೂವತ್ತು ವರ್ಷ ಆಗ್ಬಿಟ್ಟಿತ್ತು. ಒಂದ್ಸಲ ಅಪ್ಪ ಅಮ್ಮನಿಗೆ ಹೇಳ್ತಾನೆ, ನಾನು ಚಿಕ್ಕ ಮಾವನ ಮಗಳನ್ನ ಮದುವೆ ಆಗ್ತೀನಿ. ಒಂದು ಮೂರು ತಿಂಗಳಾದ್ಮೇಲೆ ಬೇಡ ಬೇಡ ಅವಳು ಚೆನ್ನಾಗಿಲ್ಲ, ನಾನು ಇವಳನ್ನ ಮದುವೆ ಆಗ್ತೀನಿ, ನಾನು ಅವಳನ್ನ ಮದುವೆ ಆಗ್ತೀನಿ. ಚೇಂಜ್ ಮಾಡ್ತಾನೇ ಇರ್ತಾನೆ, ಮಾಡ್ತಾನೆ ಇರ್ತಾನೆ. ಮಕ್ಕಳುಗಳನ್ನ ನೋಡಿ ಇದರಲ್ಲಿ ಅದ್ಭುತವಾಗಿ ಈ ಸುತ್ತೋದ್ರಲ್ಲಿ ಗೊತ್ತಾಗ್ಬಿಡ್ತದೆ. ನಾನು ಆರ್ಟ್ ಆರ್ಟ್ ಕ್ಲಾಸಿಗೆ ಸೇರ್ಕೊತೀನಿ ಅಂತಾರೆ. ಒಂದು ಎರಡು ವಾರ ಹೋಗ್ಬಿಟ್ಟು ಬೇಡ ನನಗೆ ಡ್ಯಾನ್ಸ್ ಕ್ಲಾಸ್ಗೆ ಹಾಕಿ ಅಂತಾರೆ. ಡ್ಯಾನ್ಸ್ ಕ್ಲಾಸ್ಗೆ ಹಾಕಿದ್ರೆ ಅದು ಬೇಡ ನನಗೆ, ಕರಾಟೆಗೆ ಹೋಗ್ತೀನಿ ಅಂತ. ಕರಾಟೆ ಆದಮೇಲೆ ನಾನು ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ತೀನಿ ಅಂತಾರೆ. ಏನಂದರೆ ಆ ತತ್ವದ ಮಹತ್ವ ಈಗ ಹೆಚ್ಚಾಗಿದೆ, ಅದಕ್ಕೋಸ್ಕರ ಸುತ್ತಾ ಇರ್ತಾರೆ. ಸೊ ಇದು ಮೂರು ಸ್ನೇಹ ಸಂಬಂಧವನ್ನು ಬಲಪಡಿಸೋದು, ಗಟ್ಟಿಪಡಿಸೋದು, ಸೇರಿಸುವಂತಹ ಕೆಲಸ ಈ ವಾಯು ತತ್ವದವ್ರು ಮಾಡ್ತಾರೆ. ಯಾರಾದರೂ ಫ್ರೆಂಡ್ಸ್ಗಳು ಜಗಳ ಆಡ್ಬಿಟ್ಬಿಟ್ಟಿರ್ತಾರೆ, ಇವನಿಗೂ ಅವನಿಗೂ ಮಾತಿಲ್ಲ, ಇನ್ನೊಬ್ಬ ಯಾವನೊಬ್ಬ ಬರ್ತಾನೆ, ಅವನ ಮೂಲಕ ಇವರಿಬ್ಬರನ್ನ ಸೇರಿಸುವಂಥ ಕ್ರಿಯೆ ಮಾಡ್ತಾನೆ. ಇವನು ವಾಯು ತತ್ವದವನು. ಜಗಳ ಆಡ್ಬಿಟ್ರೆ, ನಾವು ನಾವೆಲ್ಲ ಚಡ್ಡಿ ದೋಸ್ತುಗಳು, ನೀನೇನು ಹಂಗೆ ಮಾಡ್ಬಿಟ್ಟೆ ಬರ್ರಿ ಅಂತ ಕರೆಯಲ್ಲ ಅವನ್ನ, ಬಾರ ಅಂತ ನನ್ನನ್ನು ಕರೆದಿರ್ತಾನೆ, ಇನ್ನೊಬ್ಬನ ಯಾರನ್ನ ಕರೆದಿರ್ತಾನೆ. ನೋಡಿದ್ರೆ ಇವರಿಬ್ರು ಮಾತಾಡ್ತಿರಲ್ಲ, ಅವನ ಮೂಲಕ ಮಾತಾಡಿಸ್ತಾನೆ, ಮತ್ತೆ ತಿರ್ಗಾ ಸೇರಿಸೋ ಪ್ರಯತ್ನ. ಸೊ ಇವರು ವಾಯು ತತ್ವದವರು. ಉಸಿರಾಟ, ಉಸಿರಾಟ ಅಂದರೆ ಧೈರ್ಯ ಕೊಡ್ತಾರೆ. ಅವನೇನು ಸತ್ತೋಗ, ನಾನು ಎಷ್ಟೋ ಜನ ಸೂಸೈಡ್ ಮಾಡ್ಕೊಳ್ಳೋದನ್ನ ಉಳಿಸಿದ್ದೀನಿ, ಬದುಕವ್ರೆ ಇವತ್ತು. ಸೊ ಉಸಿರಾಟ ಅಂದರೆ ಜೀವ ಕೊಟ್ಟೆ, ಉಸಿರಾಟವನ್ನು ಅವ್ರಿಗೆ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟೆ. ಪ್ರಾಣಾಯಾಮ ಹೇಳ್ಕೊಡ್ತಾರೆ ಯೋಗ ಟೀಚರ್ಗಳು, ಅವರು ಕೂಡ ವಾಯು ತತ್ವದಲ್ಲಿ ಇರ್ತಾರೆ. ಸೊ ಹಂಗಿರೋದ್ರಿಂದ ಇದು ಪ್ರವಾಸ ಅಂದರೆ ಸುತ್ತು ಅಂತ. ಸ್ಥೂಲವಾಗಾದರೂ ಸುತ್ತು ದೈಹಿಕವಾಗಿ, ಇಲ್ಲ ಮಾನಸಿಕವಾಗಾದರೂ ಸುತ್ತು, ಇದೆಲ್ಲವೂ ಕೂಡ ವಾಯು ತತ್ವದಲ್ಲಿ ಇರುವಂಥದ್ದು. ಹಂಗಾಗಿ ಸುತ್ತಾಟ ಇಲ್ಲಿ ಹೆಚ್ಚಾಗಿರ್ತದೆ. ಇನ್ನು ಆಕಾಶ ತತ್ವ, ಆಕಾಶ ತತ್ವ ಏನು ಹೇಳುತ್ತೆ ಮೂಲವಾಗಿ? ಅಭಿವೃದ್ಧಿ, ಸಮೃದ್ಧಿ. ಅಭಿವೃದ್ಧಿ ಹೊಂದಬೇಕು, ಸಮೃದ್ಧಿ ಹೊಂದಬೇಕು, ಜ್ಞಾನಾರ್ಜನೆ, ಇದೆಲ್ಲವೂ ಕೂಡ ಆಕಾಶ ತತ್ವದಲ್ಲಿ ಇರ್ತದೆ. ಆಕಾಶ ತತ್ವದವ್ರು ಏನು ಮಾಡ್ತಾರೆ? ಕೆಲವರೆಲ್ಲ ನಮಗೆ ಗೊತ್ತಿರುತ್ತೆ, ಅಕ್ಕಪಕ್ಕದವರು, ಹಿರಿಯರು, ನಮ್ಮ ತಂದೆಯವರ ಅಕ್ಕ ಇವಾಗಿಲ್ಲ ಪಾಪ ತೀರೋದ್ರು. ಏಯ್ ನನ್ನ ಮಕ್ಕಳ, ಅವ್ರು ಹೆಂಗೆ ಹಿಂಗೆ ಬೈತಾ ಇದ್ದು, ಬಾಯ್ ಎತ್ತಿದ್ರೆ ಬೈಯೋ ನನ್ನ ಮಕ್ಕಳ, ಸುಮ್ಮನೆ ತಿಂದೆಲ್ಲ ಹಾಳು ಮಾಡಬೇಡಿ, ಹೋಗಿ ಪೋಸ್ಟ್ ಆಫೀಸಿಗೆ ದುಡ್ಡು ಕಟ್ಟಿ ಕೂಡಾಕಿ, ಬ್ಯಾಂಕಲ್ಲಿ ಕೂಡಾಕಿ, ಹತ್ತು ರೂಪಾಯಿ ದುಡಿತೀಯಾ, ಒಂದು ರೂಪಾಯಿ ಎರಡು ರೂಪಾಯಿ ಎತ್ತು ಮಡಗು, ಉಂಡಿಗೆ ಹಾಕು, ಚೀಟಿ ಕಟ್ಟು, ಹಂಗೆ ನಾವು ಯಾರು ಅವ್ರು ಹೇಳಿದ್ ಒಂದಕ್ಕೆ ಒಂದು ದಿವಸಕ್ಕೂ ಮಾಡಿಲ್ಲ, ಮಾಡ್ತಾನೂ ಇಲ್ಲ, ಏ ವೈ ಈಕೆ ಸುಮ್ಮನೆ ಬಾಯಿ ಬಡ್ಕತ್ತಾಳೆ ಇವ್ ಅಜ್ಜಿ ಅಂತ ಅಂದ್ಬಿಟ್ಟು ಬೈಕೊಂಡು ಆ ಅಮ್ಮ ಬಂದರೆ ನಮಗೆ ಅಪಹಾಸ್ಯ ಮಾಡ್ತಾ ಇದ್ರಿ ಹೊರತು ಅವ್ರು ಹೇಳಿದ್ದನ್ನು ಪಾಪ ಯಾವತ್ತೂ ಸ್ವೀಕರಿಸಲ್ಲ, ಮಕ್ಕಳಲ್ವಾ ಹಂಗಾಗಿ. ಬಟ್ ಆ ಅಮ್ಮ ಯಾವಾಗಲೂ ಹೇಳೋಳು, ಅಭಿವೃದ್ಧಿ ಹೊಂದೋದಕ್ಕೋಸ್ಕರ ಹೇಳೋಳು, ಸುಮ್ಮನೆ ಕುತ್ಕೋಬೇಡ, ಅಲ್ಲಿಂದ ಬಂದಮೇಲೆ ಏನೋ ಬೇರೆ ಕೆಲಸ ಮಾಡು, ಒಂದು ಐದು ರೂಪಾಯಿ ದುಡ್ಕೋ, ಅದನ್ನು ಯಾರಿಗಾದ್ರೂ ಕಾರ್ಡ್ ಬರ್ತಾಯಿತ್ತು, ಅವಾಗ ಕಾರ್ಡ್ ಕಟ್ತಾ ಇದ್ರಿ, ನಾಲ್ಕು ಆಣಿ ಎಂಟು ಆಣಿ ಒಂದು ರೂಪಾಯಿ, ಆ ಕಾರ್ಡ್ ಕಟ್ಟು, ಅದರಲ್ಲಿ ಬಂದಿರೋ ದುಡ್ಡನ್ನ ಮತ್ತೆ ತಿರ್ಗಾ ತಗೊಂಬ, ಗಣೇಶ ಮಾರು, ಹಂಗೆ ಹಿಂಗೆ ಏನು ಆ ಅಮ್ಮ ಬಂದಾಗೆಲ್ಲ ಬರೀ ಐಡಿಯಾಗಳು ಹೇಳ್ಕೊ, ಅಂದರೆ ಅಭಿವೃದ್ಧಿ ಆಗೋದಕ್ಕೆ ಹೇಳ್ತಾ ಇರ್ತಾರೆ.
ಮತ್ತೆ ಕೆಲವರು ಸಮೃದ್ಧಿ ಆಗೋದಕ್ಕೆ ಹೇಳ್ತಾ ಇರ್ತಾರೆ. ಇದರೆಲ್ಲ ನಿನಗೆ ಸೆಟ್ ಆಗಲ್ಲ, ಏನು ಇದೆಲ್ಲ ಮೊಟ್ಟೆ ತಗೊಂಬಂದು ಒಂದು ರೂಪಾಯಿ ಎರಡು ರೂಪಾಯಿಗೆ ಮಾರ್ತಾ, ಎಷ್ಟು ಮೊಟ್ಟೆ ದಿನಕ್ಕೆ ಎಷ್ಟು ಮಾರ್ತೀಯ? ಏನೋ ನೂರು ಮೊಟ್ಟೆ ಮಾರ್ತೀನಿ. ನೂರು ಮೊಟ್ಟೆಲಿ ಏನೈತೆ, ಬಾ ಇಲ್ಲಿ ನಾನು ಹೋಲ್ಸೇಲಲ್ಲಿ ಇಟ್ಕೊಡ್ತೀನಿ ಬಾ, ಕೋಳಿ ಫಾರಂ ಪರಿಚಯ ಮಾಡಿಸ್ತೀನಿ, ಹೋಗು ಅಲ್ಲಿಂದ ತಗೊಂಬ, ಒಂದು ಲಾ ಒಂದು ಹತ್ತು ಸಾವಿರ ಮೊಟ್ಟೆ ತಗೊಂಬ. ಇವನು ಹತ್ತು ಸಾವಿರನ ಒಂದೊಂದು ಮೊಟ್ಟೆಲಿ ಒಂದೊಂದು ರೂಪಾಯಿ ಸಿಕ್ಕಿದ್ರು ಹತ್ತು ಸಾವಿರ ಆಗ್ಬಿಡ್ತದೆ, ಹತ್ತು ಸಾವಿರ ಮಾರು. ಹತ್ತು ಸಾವಿರ ನಾನು ಎಲ್ಲಿ ಮಾರಲಿ? ಹೋಟ್ಲವ್ರು ತಗೋತಾರೆ ಮಾರು, ಎರಡು ಸಾವಿರ ಎರಡು ಎರಡು ಸಾವಿರ ಒಂದು ಐದು ಹೋಟ್ಲಿಗಾದ್ರೆ ಹತ್ತು ಸಾವಿರ ಆಗುತ್ತೆ. ಇವೊಂದು ಸಮೃದ್ಧಿ. ಇವನು ಅಭಿವೃದ್ಧಿ ಒಬ್ಬರು ಹೇಳ್ಕೊಡ್ತಾರೆ, ಸಮೃದ್ಧಿ ಒಬ್ಬರು ಹೇಳ್ಕೊಡ್ತಾರೆ, ಇನ್ನೊಬ್ರು ಜ್ಞಾನಾರ್ಜನೆ ಹೇಳ್ಕೊಡ್ತಾರೆ. ಉದಾಹರಣೆಗೆ ನಾನು ಆಕಾಶ ತತ್ವದಲ್ಲಿರೋದ್ರಿಂದ ನನಗೆಲ್ಲ ತತ್ವಗಳು ಅದ್ಭುತವಾಗಿ ಅರ್ದು ಕುಡಿದು ಬಿಟ್ಟಿದ್ದೀನಿ. I am a specialist expert. But ಈ ಆಕಾಶ ತತ್ವದಲ್ಲಿ ಅಭಿವೃದ್ಧಿ, ಸಮೃದ್ಧಿ, ಜ್ಞಾನಾರ್ಜನೆ ಇದು ನಮಗೆ ಅದ್ಭುತವಾಗಿ ಎಲ್ಲವೂ ಸಿಗ್ತದೆ. ಅಂದರೆ ಒಳಗಡೆಯಿಂದ ನನ್ನ ಜೊತೆಗೆ ನಾನು ಮಾತಾಡೋರು, ಹೊರಗಡೆ ಮಾತಾಡೋರು, ಈ ಒಳಗಡೆ ಇರೋದನ್ನೇ ಹೊರಗಡೆ ಮಾತಿನ ರೂಪದಲ್ಲಿ ಬರ್ತದೆ. ಒಳಗಡೆ ಏನೇನು ತುಂಬ್ಕೊಂಡಿರ್ತಾರೆ ನಂಬಿಕೆ ವಿಶ್ವಾಸದಲ್ಲಿ ಅಂದರೆ ಇದೆಲ್ಲ ತತ್ವಗಳನ್ನು ಒಳಗಡೆಯಿಂದ ಹಾಕೊಂಡಿರ್ತಾರೆ ಅವರು. ಪ್ರತಿಯೊಬ್ಬರು ಕೂಡ ಈ ತತ್ವದಲ್ಲಿ ಯಾರೋ ಒಂದು ತತ್ವದಲ್ಲಿ ಹೆಚ್ಚಾಗಿರ್ತಾರೆ, ಇನ್ನೊಂದು ಮೂರು ನಾಲ್ಕು ತತ್ವದಲ್ಲಿ ಕಡಿಮೆ ಇರ್ತಾರೆ, ಅಥವಾ ಅವ್ರ ಜೀವಿತಾವಧಿವರೆಗೂ ಸ್ವಲ್ಪ ಮೇಲೆ ಕೆಳಗಡೆ ಓಡಾಡ್ತಾ ಇರ್ತಾರೆ. ಅಂದರೆ ಎಲ್ಲ ತತ್ವ ಈ ತತ್ವಕ್ಕೆ ಒಂದ್ಸಲ ಹೋಗ್ತಾರೆ, ಹಿಂಗೆ ಬರ್ತಾರೆ ಹಿಂಗೆ ಬರ್ತಾರೆ, ಹಿಂಗೆ ಜಿಗ್ಜಾಗ್ ಮಾಡೋ ರೂಪದಲ್ಲೂ ಕೂಡ ಮಾಡ್ತಾ ಇರ್ತಾರೆ. ಸೊ ಈಗ ಯಾರ್ಯಾರು ಯಾಕೆ ಹಿಂಗೆ ಮೇಲೆ ಕೆಳಗಡೆ ಮಾಡ್ತಾರೆ, ಚೇಂಜ್ ಆಗ್ತಾ ಇರ್ತಾರೆ ಅಂದರೆ ವಾತಾವರಣಕ್ಕೆ ತಕ್ಕಂಗೆ ಮಾತಾಡ್ತಾ ಇರ್ತಾರೆ. ಅವ್ರೊಂದು ರೀತಿ ಮೋಲ್ಡ್ ಆಗ್ಬಿಡ್ತಾರೆ. ನನ್ನ ಜೊತೆ ಒಬ್ಬ ಹುಡುಗ ಅವನೇ, ಅವ್ನು ನನ್ನ ಜೊತೆ ಬಂದರೆ ಒಂದು ಮೂರು ದಿವಸ ಇದ್ದರೆ ಅವ್ರ ಮನೆಯಿಂದ ಯಾರೇ ಕಾಲ್ ಮಾಡಲಿ, ಹುಡುಗ ಯುವಕ ಒಂದು ಇಪ್ಪತ್ತೈದು ವರ್ಷ, ಅವ್ನ ಲವರ್ ಕಾಲ್ ಮಾಡಲಿ, ನಂದು ಅಲ್ಲಿ ಜೆರಾಕ್ಸ್ ನೋಡ್ಬೋದು ನೀವು, ನಾನು ಹೆಂಗೆ ಮಾತಾಡ್ತೀನಿ ಅವನು ಹಂಗೆ ಮಾತಾಡ್ತಾ ಇರ್ತಾನೆ. ಎಷ್ಟು ದಿವಸ ನನ್ನ ಜೊತೆಲಿ ಇರೋರ್ಗು ಒಂದು ಮೂರು ದಿವಸ ನಾಲ್ಕು ದಿವಸ ಒಂದು ವಾರ ಅಷ್ಟೇ. ಅದಾದಮೇಲೆ ಅವನು ಎಲ್ಲಾದರೂ ಬೇರೆಯವ್ರ ಹತ್ರ ಹೋಗ್ಬಿಟ್ರೆ ಇದು ಬಿಟ್ಬಿಟ್ಟು ಅಲ್ಲಿ ಮಾತಾಡ್ತಾ ಇರ್ತಾನೆ. ಅವನು ಯಾರೋ ಪೋಲಿ ಹುಡುಗರು ಇರ್ತಾರೆ, ಅವ್ರ ಜೊತೆನೇ ಮಾತಾಡ್ತಾರೆ. ಅವ್ರ ಅಮ್ಮನಿಗೆ ಆಶ್ಚರ್ಯ, ಅಲ್ಲಪ್ಪ ಅವತ್ತು ಮೊನ್ನೆ ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದೆಯಲ್ಲ, ಎಲ್ಲ ಹೋಗಿದೆ ತಮಿಳ್ನಾಡಿಗೆ, ಅದ್ಭುತವಾಗಿ ಮಾ ಅವ್ನು ಹೋಗಿ ಭಾರಿ ಇಷ್ಟ ಆಗ್ಬಿಡ್ತು, ಏ ನಮ್ಮ ನನ್ನ ಲವರ್ ಫುಲ್ ಚೇಂಜ್ ಆಗ್ಬಿಟ್ಟು ಅವ್ನು ಹಂಗೆ ಹಿಂಗೆ ಅಂತ. ಈಗ ಅಲ್ಲಿ ಬಿಟ್ಬಿಟ್ಟು ಅವ್ನು ಯಾರೋ ಪೋಲಿ ಹುಡುಗ ಅವನ ಜೊತೆ ಮಾತಾಡ್ತಾನೆ. ಇವರು ವಾತಾವರಣಗಳ ತಕ್ಕಂಗೆ ಎಲ್ಲೆಲ್ಲಿ ಇರ್ತಾರೆ, ಯಾರ್ಯಾರ ಜೊತೆ ಇರ್ತಾರೆ, ಅವ್ರವ್ರ ಜೆರಾಕ್ಸನ್ನು ಕಾಪಿ ಮಾಡ್ತಾ ಇರ್ತಾರೆ, ಅಂದರೆ ಮಿಮಿಕ್ರಿ ಮಾಡ್ತಾ ಇರ್ತಾರೆ. ಸೊ ಅದೇ ರೀತಿ ಕೆಲವ್ರಿಗೆ ಏನು ಮಾಡ್ತಾರೆ, ಇಲ್ಲಿದ್ದಾಗ ಒಂಥರ, ಆಂಧ್ರದಲ್ಲಿದ್ದಾಗ ಒಂಥರ, ಬಾಂಬೆಲಿದ್ದಾಗ ಒಂಥರ, ಹಿಮಾಲಯಕ್ಕೆ ಹೋದಾಗ ಒಂಥರ, ಚಿತ್ರ ವಿಚಿತ್ರವಾಗಿ ಆಗ್ಬಿಡ್ತಾರೆ. ಹಂಗಾಗಿ ಮನಸ್ಥಿತಿ, ಪರಿಸ್ಥಿತಿ, ವಾತಾವರಣ ಈ ಎಲ್ಲ ಏರುಪೇರುಗಳನ್ನು ತಂದುಕೊಡ್ತದೆ.
ಈ ಇಷ್ಟು ನಾನು ಹೇಳಿದಂಥ ವಿಚಾರಗಳಲ್ಲಿ ನೀವು ಒಬ್ಬೊಬ್ಬರನ್ನೇ, ನನ್ನ ಗಂಡ ಹೆಂಗಿದ್ದಾನೆ, ನನ್ನ ಹೆಂಡತಿ ಹೆಂಗಿದ್ದಾಳೆ, ಮಕ್ಳು ಹೆಂಗಿದ್ದಾರೆ, ಚಿಕ್ಕಪ್ಪ ದೊಡ್ಡಪ್ಪ ಮಾವ ಇವರೆಲ್ಲ ಹೆಂಗೆಂಗಿದ್ದಾರೆ, ನೀವು ನಾನು ಹೇಳ್ತಿದ್ದಂಗೆ ನಿಮ್ಮ ಕಲ್ಪನೆಗೆ ಬಂದ್ಬಿಟ್ಟಿರ್ತದೆ. ಓ ಓಕೆ, ಇವರು ವಾಯುತತ್ವ, ಇವರು ಜಲತತ್ವ, ಇವರು ಅಗ್ನಿತತ್ವ, ಇವರು ಪೃಥ್ವಿ ತತ್ವ, ಇವರು ಆಕಾಶ ತತ್ವ ಅಂತ ಗೊತ್ತಾಗ್ಬಿಡ್ತದೆ. ಸೊ ಈ ಎಲ್ಲ ಆಲೋಚನೆಗಳನ್ನು ನೀವು ತಿಳ್ಕೊಂಡಿದ್ರೆ ನಿಮ್ಮೊಳಗಡೆ ಈ ಫ್ಯಾಕ್ಟ್ರಿ, ಆಲೋಚನೆಯ ಫ್ಯಾಕ್ಟ್ರಿ ಏನಿದೆ, ಆ ಫ್ಯಾಕ್ಟ್ರಿಯಲ್ಲಿ ಅತ್ಯದ್ಭುತವಾದ ಪ್ರಾಡಕ್ಟ್ಗಳು ಹೊರಗೆ ಹೊಮ್ಮುತ್ತವೆ. ಯಾವಾಗ ಇಲ್ಲಿ ಬರೀ ಕಚಡಗಳೇ ಬರ್ತವೆ, ಇಲ್ಲಿಂದನೂ ಬರೀ ಕಚಡಗಳೇ ಬರ್ತವೆ. ಈ ಚೈನಾ ಮಾಲ್ ನೋಡೋದಕ್ಕೆ ಒಳ್ಳೆ ಪ್ಯಾಕಿಂಗ್ ಗೀಕಿಂಗ್ ಎಲ್ಲ ಸೂಪರ್ ಆಗಿರುತ್ತೆ, ಕಡಿಮೆ ಬೆಲೆ ಹತ್ತು ರೂಪಾಯಿ ಆಟ ಸಾಮಾನು ತಗೊಂಬಂದ ತಂದು ಒಂದು ದಿವಸಕ್ಕೆ ಒಂದು ಗಂಟೆಗೆ ಹೋಗ್ಬಿಡ್ತು, ಒಂದು ದಿವಸನೂ ಬರಲಿಲ್ಲ ಅದು. ಒಳ್ಳೆ ಬ್ರ್ಯಾಂಡೆಡ್ ಕಂಪ್ನಿ ನೂರು ರೂಪಾಯಿ ಆಟ ಸಾಮಾನು ತಗೊಂಬಂದ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಇರ್ತದೆ. ಇನ್ನೊಂದು ಸಾವಿರ ರೂಪಾಯಿ ಕೊಟ್ಟು ತಗೊಂಬ ಒಂದು ಐದಾರು ವರ್ಷ ಇರ್ತದೆ. ಇನ್ನೂ ಅದನ್ನು ಹತ್ತು ಸಾವಿರ ಕೊಟ್ಟು ತಗೊಂಬ ಆಟ ಸಾಮಾನ ನಿನ್ನ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಬರ್ತವೆ. ಸೊ ಕ್ವಾಲಿಟಿ. ಆದರೆ ಚೈನಾ ಮಾಲೇನು ಹತ್ತು ರೂಪಾಯಿಗೆ ಅಷ್ಟೇ ಬರೋದು. ಹಂಗಾಗಿ ಇಲ್ಲೆಲ್ಲ ಈ ಫ್ಯಾಕ್ಟ್ರಿಗಳಲ್ಲಿ ನಮ್ಮ ತಲೆನೂ ಕೂಡ ನಾವು ಚೈನಾ ಮಾಲ್ ಮಾಡ್ಕೊಂಡು ಆಡೋ ಮಾತಲ್ಲಿ ಸತ್ವ ಇಲ್ಲ, ಮಹತ್ವ ಇಲ್ಲ, ಅದರಲ್ಲಿ ಯಾವುದೇ ಒಂದು ತೂಕ ಇಲ್ಲ. ಅದು ಬರೀ ಜೊಳ್ಳು ಮಾತುಗಳು ಬರ್ತಾವೆ, ಬರೀ ಜೊಳ್ಳು ಮಾತು, ಯಾವುದೂ ಉಪಯೋಗಕ್ಕೆ ಬರಲ್ಲ, ಯಾರಿಗೂ ಉಪಯೋಗಕ್ಕೆ ಬರಲ್ಲ ಪಾಪ. ಸೊ ಇಲ್ಲಿ ಬರೀ ಜೊಳ್ಳು ಮಾತು, ಬರೀ ಭಯದ ಮಾತು.